ದುಬೈಯ ಪುಣ್ಯ ಮಣ್ಣಿನಲ್ಲಿ ಮೇಳೈಸಲಿದೆ ನಮ್ಮ ಹೆಮ್ಮೆಯ ಗಂಡುಕಲಿ ಯಕ್ಷಗಾನ. ಹೌದು, ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ಅಪರಾಹ್ನ ಎರಡೂವರೆ ಗಂಟೆಗೆ ಸರಿಯಾಗಿ ಎಮಿರೇಟ್ಸ್ ಥಿಯೇಟರ್ ಜುಮೇರಾ ದುಬೈಯ ಸಭಾಂಗಣದ ವೇದಿಕೆಯಲ್ಲಿ ಹಾಕಿರುವ ಭವ್ಯವಾದ ವಿದ್ಯುತ್ ದೀಪ ಅಲಂಕೃತವಾದ ರಂಗುರಂಗಿನ ರಂಗಸ್ಥಳ ಜಗಮಗಿಸುವ ವೇಷಭೂಷಣದೊಂದಿಗೆ ಯಕ್ಷ ಮಿತ್ರರು ದುಬೈಯ ಇಪ್ಪತ್ತೊಂದನೇ ವರ್ಷದ ಪ್ರಯುಕ್ತ ಅಮೋಘ ಯಕ್ಷಗಾನ ಪ್ರದರ್ಶನ ಯಕ್ಷ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹೌದು ಬಂಧುಗಳೇ, ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ಆಗಮಿಸಿ ಯಕ್ಷಮಿತ್ರರು ದುಬೈ ತಂಡದ ಹಿರಿಯ ಯಕ್ಷ ಕಲಾವಿದರು ಹಾಗೂ ಬಾಲ ಕಲಾವಿದರು ಹಾಗೂ ಊರಿನ ಹಿಮ್ಮೇಳ ಮುಮ್ಮೇಳ ಕಲಾವಿದರ ಜೊತೆಗೂಡಿ ಬಪ್ಪನಾಡು ಪುರವಾಸಿನಿ ಶ್ರೀ ದುರ್ಗಾ ಪರಮೇಶ್ವರಿ ತಾಯಿಯ ಪುಣ್ಯಕಥೆ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಎಂಬ ಯಕ್ಷಗಾನ ಕಥಾನಕವನ್ನು ಆಡಿ ತೋರಿಸಲಿದ್ದಾರೆ. ನಮ್ಮೆಲ್ಲ ಆತ್ಮೀಯ ಬಂಧು ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀ ದುರ್ಗಾ ಪರಮೇಶ್ವರಿ ತಾಯಿಯ ಪುಣ್ಯಕಥೆ ಬಪ್ಪನಾಡು ಕ್ಷೇತ್ರ ಮಹಾತ್ಮೆಯನ್ನು ವೀಕ್ಷಿಸಿ ಚಂದ ಕಾಣಿಸಿಕೊಡಬೇಕಾಗಿ ತಮ್ಮಲ್ಲಿ ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ ದುಬೈ ಮನವಿ ಮಾಡ್ತಾ ಇದ್ದೇನೆ. ನೀವು ಬನ್ನಿ, ನಿಮ್ಮವರನ್ನು ಕರ್ಕೊಂಡು ಬನ್ನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತರ ಆಗಮಿಸಿ ಯಕ್ಷಗಾನವನ್ನು ಚಂದ ಕಾಣಿಸಿಕೊಡ್ಬೇಕು. ಬನ್ನಿರಿ, ನೋಡಿರಿ, ಆನಂದಿಸಿರಿ. ಧನ್ಯವಾದ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಲ್ಗೆ.
षष्ठं विकटमेव च सप्तमं विघ्नराजं च धूम्रवर्णं तथाष्टमं नवमं बालचन्द्रं च दशमं तु विनायकम् एकादशं गणपतिं द्वादशं तु गजाननं द्वादशैतानि नामानि त्रिसन्ध्यं यः पठे नरः न च विघ्नभयं तस्य सर्वसिद्धिकरं प्रभो।
ತೋ ಉದ್ದಕ್ಕೆ ಅಲ್ಲಿ ಉಪ್ಪರೆ ಸಾಧ್ಯನೇ ಇಜ್ಜಿ. ದಯಪಂಡ ನಮ್ಮ ಎನ್ನುದಿತ್ತ ನಮ್ಮ ಸಮಯಡ ಆನಾಗ ಒಂದು ಮುಗ್ಗಿಯುಡು ಪಂಡ ಯಕ್ಷಗಾನ. ಇತ್ತೆದ ಜೋಕುಲ್ನ ಒಂಜಿ ಜೋಕುಲು ಆ ಪೊರ್ಲುಡು ಒಂಜಿ ಯಕ್ಷಗಾನ ಮಲ್ತೊಂದುಲ್ಲೆರ್ ಕೇನ್ನಗ ಒಂದು ಖಂಡಿತವಾಗ್ಲ ನೆಕ್ ಅಲಿವಿಜ್ಜಿ ಅಪಲ. ತೋ ನಮ್ಮ ಸಪೋರ್ಟ್ ಮಲ್ಪೊಡು. ಇರುವ ಇರುವತ್ತೊಂಜಿ ವರ್ಷದಿಂಚಿ ಹೆಚ್ಚಿದ ಆನಂದರೆಗ್ ಎನ್ ಎಸ್ I T ಏತ್ ಆಪುಡು ಜನ ತನು ಮನದ ನೋಡು ಸಹಾಯ ಮಲ್ತೊಂದು ಉಲ್ಲ. ಅಂಚೆನೆ ಖಂಡಿತವಾದ್ಲ ಈರ್ ಕಂಟಿನ್ಯೂ ಮಲ್ಪಲೆ, ಎಂಕಲ್ನ ತರಡು ಖಂಡಿತವಾದ್ಲ ಸಪೋರ್ಟ್ ಮಲ್ಪೆ. ಯಕ್ಷಗಾನ ಗೆಲ್ಗೆ ಯಕ್ಷಗಾನ.
ಯಕ್ಷಗಾನ ಶುರು ಆಡ್ದು ಚಿದಾನಂದೊಟ್ಟಿಗೆ ಉಲ್ಲ ನಮ್ಮ ಚಿದಾನಂದ ಕೆಲವು ಜನ ಉಲ್ಲೇರು, ಕೆಲವು ಜನ ಇಜ್ಜೇರು, ಅವು ಬೇತೆ ವಿಷಯ. ಆಂಡ ಈ ಮಲ್ತಿನ ಕಾರ್ಯಕ್ರಮ ಪೊರ್ಲು ಡಾವಟ್ ಪನ್ಪಿನ ಮಾತೆರೆಲ್ಲ ಒಂಜಿ ಆಶೀರ್ವಾದ ಕೊಡ್ತೀರ ಆರಿಗೆ. ಅಂಚನೆ ಎನ್ನಲ್ಲ ಅಂಚನೆ ದೇ ನಮ್ಮ ನಮ್ಮ ನಂಬಿನ ದೇವರ ನಮ್ಮ ಪ್ರಾರ್ಥನೆ ಮಲ್ತದ ಈ ಕ- ಯಕ್ಷಗಾನ ಪೊರ್ಲು ಡಾವಟ್ ಪಂಡದು ನಮ್ಮ ಪ್ರಾರ್ಥನೆ ಮಲ್ಪುಗ.
ಮಾತಕ್ಲ ಸೊಲ್ಮೆಲ್ ಅಷ್ಟು ಬರ್ತದೆ, ಇನ್ನು ಕಲಿತಾ ಇದ್ದೀನಿ. ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವ ಯಕ್ಷ ಮಿತ್ರರೇ, ಮೊಟ್ಟ ಮೊದಲನೇದಾಗಿ ಒಂದು ಸಂಘಟನೆ ಎರಡು ಸಾವಿರದ ಮೂರರಲ್ಲಿ ಆರಂಭವಾಗಿ ಇಪ್ಪತ್ತೊಂದು ವರ್ಷಗಳ ಕಾಲ ತನ್ನ.